bjp ಭದ್ರಕೋಟೆ ಶಿಗ್ಗಾವಿಯಲ್ಲಿ ಕೈ ಕಮಾಲ್ ಮಾಡಿದ್ದೇಗೆ? ಬಿಜೆಪಿಗರ ವಕ್ಫ್ ಹೋರಾಟವೇ ತಿರುಗುಬಾಣವಾಯ್ತಾ? ಅಪ್ಪಂದಿರ ನೆರಳಿನಲ್ಲಿ ಹಣ ಚೆಲ್ಲಿ ಗೆಲ್ಲುವ ಕಸರತ್ತಿಗೆ ಜನ ಬಿಗ್ ಶಾಕ್. ಕರ್ನಾಟಕದ ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಸಿಕ್ಕಾಪಟ್ಟೆ ಹೈ ವೋಲ್ಟೇಜ್ ಕ್ಷೇತ್ರವಾಗಿದ್ದು ಚನ್ನಪಟ್ಟಣ. ಚನ್ನಪಟ್ಟಣದಲ್ಲಿ congress ದೋಸ್ತಿ ಅಭ್ಯರ್ಥಿಗೆ ಟಫ್ ಫೈಟ್ ಕೊಟ್ಟಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಆದ್ರೆ ಚನ್ನಪಟ್ಟಣದ ಅಬ್ಬರದ ನಡುವೆ ಶಿಗ್ಗಾವಿ ಮತ್ತು ಸಂಡೂರು ಕ್ಷೇತ್ರಗಳು ಮರೆಯಾಗಿ ಹೋಗಿದ್ವು. ಸಂಡೂರು congress ಭದ್ರಕೋಟೆಯಾಗಿದ್ದರಿಂದ ಇಲ್ಲಿನ congress ಅಭ್ಯರ್ಥಿ ಅನ್ನಪೂರ್ಣ ತುಕಾರಾಂ ಅವರು ಗೆದ್ದೇ ಗೆಲ್ತಾರೆ ಅನ್ನೋ ಕಾನ್ಫಿಡೆಂಟ್ congress ಪಾಳೆಯದಲ್ಲಿತ್ತು. ಹೀಗಾಗಿ congress ನಾಯಕರು ಚನ್ನಪಟ್ಟಣದಂತೆಯೇ ಶಿಗ್ಗಾವಿಯನ್ನು ಕೂಡ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ರು. ಹೀಗಾಗಿನೇ bjp ಭದ್ರಕೋಟೆಯನ್ನ ಛಿದ್ರ ಮಾಡಿ congress ಗೆಲುವಿನ ಕೇಕೆ ಹಾಕಲು ಸಾಧ್ಯವಾಗಿತ್ತು. ಹಾಗಾದ್ರೆ ಶಿಗ್ಗಾವಿ ಗೆಲ್ಲೋದಕ್ಕೆ congress ಮಾಡಿದ್ದ ಪ್ಲಾನ್ ಏನು? ಬಿಜೆಪಿಗರ ವಕ್ಫ್ ಹೋರಾಟ ಶಿಗ್ಗಾವಿ ಸೋಲಿಗೆ ಅದೇಗೆ ಕಾರಣವಾಯಿತು? ಅಪ್ಪಂದಿರ ನೆರಳಿನಲ್ಲಿ ಹಣ ಚೆಲ್ಲಿ ಗೆಲ್ಲುವ ಕಸರತ್ತಿಗೆ ಜನ ಬಿಗ್ ಶಾಕ್ ಕೊಟ್ಟಿದ್ದಾದ್ರೂ ಹೇಗೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಶಿಗ್ಗಾವಿ ಕಳೆದ ಮೂವತ್ತು ವರ್ಷಗಳಿಂದಲೂ ಬೊಮ್ಮಾಯಿಯವರ ಭದ್ರಕೋಟೆಯಾಗಿತ್ತು. ಭದ್ರಕೋಟೆಯಾಗಿತ್ತು ಅನ್ನೋದಕ್ಕಿಂತ congress ನಾಯಕರು ಕಣ್ಣು ಕೆಂಪಗೆ ಮಾಡಿಕೊಂಡು ಈ ಕ್ಷೇತ್ರದ ಮೇಲೆ ಗೆಲುವಿಗಾಗಿ ಕಾನ್ಸಂಟ್ರೇಷನ್ ಮಾಡಿರಲಿಲ್ಲ. ಹೀಗಾಗಿ ಅನಾಯಾಸವಾಗಿ bommai ಪದೇ ಪದೇ ಗೆದ್ದು ಹೋಗ್ತಿದ್ರು. ಕಳೆದ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ cm siddaramaiah, ಡಿಸಿಎಂ ಡಿಕೆಶಿ ಸೇರಿದಂತೆ congress ನ ಪ್ರಮುಖ ನಾಯಕರು ಹೋಗಿ ಶಿಗ್ಗಾವಿಯಲ್ಲಿ ಪ್ರಚಾರ ಮಾಡಿರಲಿಲ್ಲ. ಹೀಗಾಗಿ bommai ಗೆಲ್ಲೋದಕ್ಕೆ ಸಾಧ್ಯವಾಗಿತ್ತು. ಆದ್ರೆ ಈ ಸಲದ ಬೈ ಎಲೆಕ್ಷನ್ ಅಲ್ಲಿ bommai ಬುಡಕ್ಕೆ ಬಿಸಿ ಮುಟ್ಟಿಸಲೇಬೇಕು ಅಂತೇಳಿ congress ನ ಘಟಾನುಘಟಿ ನಾಯಕರು ಎಚ್ಚೆತ್ತುಕೊಂಡಿದ್ರು. ಅದರಲ್ಲೂ ಸಚಿವ ಸತೀಶ್ ಜಾರಕಿಹೊಳಿ, ಜಮೀರ್ ಅಹಮದ್ ಖಾನ್ ಸೇರಿ ಕೆಲ ಹಿರಿಯ ನಾಯಕರು ಶಿಗ್ಗಾವಿಯಲ್ಲಿ ಬೀಡಿಬಿಟ್ಟು ಕಾರ್ಯತಂತ್ರವನ್ನ ಹೆಣೆದಿದ್ರು. ಅಲ್ಲಿನ ಸ್ಥಳೀಯ ನಾಯಕರಾದ ಯಾಸಿರ್ ಖಾನ್ ಪಠಾಣ್ ಮತ್ತು ಅಜ್ಜಂಪೀರ್ ಖಾದ್ರಿ ನಡುವಿದ್ದ ಅಸಮಾಧಾನವನ್ನ ಶಮನ ಮಾಡಿ ಒಗ್ಗಟ್ಟನ್ನ ಸಾಧಿಸಿದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ cm siddaramaiah ಕೆಲ ದಿನಗಳ ಕಾಲ ಶಿಗ್ಗಾವಿಯಲ್ಲಿ ಅಬ್ಬರದ ಪ್ರಚಾರ ನಡೆಸಿದ್ರು. ಹೀಗಾಗಿ bjp ಭದ್ರಕೋಟೆ ಪೀಸ್ ಪೀಸ್ ಆಗಲು ಸಾಧ್ಯವಾಯಿತು. ಇನ್ನ ಶಿಗ್ಗಾವಿಯ ಕೆಲ ಕೀ ಫ್ಯಾಕ್ಟರ್ಸ್ ಏನು ಅಂತ ಕೆದಕಿ ನೋಡಿದ್ರೆ ಬಸವರಾಜ್ ಬೊಮ್ಮಾಯಿಯವರ ಪುತ್ರ ಭರತ್ bommai ಅವರಿಗೆ ರಾಜಕಾರಣಕ್ಕೆ ಬರೋ ಮನಸ್ಸೇ ಇರಲಿಲ್ಲ. ಆದ್ರೆ ಅದ್ಯಾವ bjp ಹೈಕಮಾಂಡ್ ಕುಟುಂಬ ರಾಜಕಾರಣವನ್ನ ವಿರೋಧಿಸಿತ್ತು, ಅದೇ bjp ನಾಯಕರು bommai ಪುತ್ರನನ್ನ ಅಖಾಡಕ್ಕಿಳಿಸಲು ಸೂಚಿಸಿದ್ರು. ಇದರಿಂದ ವಿಧಿಯಿಲ್ಲದೆ ಬಸವರಾಜ್ bommai ಅವರು ತಲೆಯಾಡಿಸಿದ್ರು. ಅಪ್ಪನ ಆಶೀರ್ವಾದ, ಬಿಜೆಪಿಯ ಬೆಂಬಲ, ಮೋದಿಯ ವರ್ಚಸ್ಸು ಭರತ್ bommai ಅವರ ಬೆನ್ನಿಗಿತ್ತು. ಹೀಗಾಗಿ ಭರತ್ bommai ಗೆದ್ದೆ ಗೆಲ್ತೀನಿ ಅನ್ನೋ ಕಾನ್ಫಿಡೆಂಟ್ ನಲ್ಲಿದ್ರು. ಆದ್ರೆ ಅಷ್ಟರಲ್ಲೇ bjp ನಾಯಕರು ಎಬ್ಬಿಸಿದ್ದ ವಕ್ಫ್ ಕಿಚ್ಚು ಶಿಗ್ಗಾವಿಯಲ್ಲಿ bjp ಗೆಲುವಿಗೆ ಕೊಳ್ಳಿ ಇಟ್ಟಿತ್ತು. bjp ನಾಯಕರು ಉತ್ತರ ಭಾರತದಲ್ಲಿ ಹಿಂದೂ ಮುಸ್ಲಿಮರ ಮಧ್ಯೆ ತಂದಿಟ್ಟು ಚುನಾವಣೆ ಗೆದ್ದಂತೆ ಕರ್ನಾಟಕದಲ್ಲೂ ಗೆಲ್ಲಬಹುದು ಅನ್ನೋ ಭ್ರಮೆಯಲ್ಲಿದ್ರು. ಹಾಗೆ ನೋಡಿದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಗೂ ಮುನ್ನ bjp ನಾಯಕರು ಹುಟ್ಟುಹಾಕಿದ್ದ ವಿವಾದಗಳು ಒಂದ ಎರಡ. ಹಿಜಾಬ್, ಆಜಾನ್, ಹಲಾಲ್, ಲವ್ ಜಿಹಾದ್, ಹನುಮ ಧ್ವಜ, ಮಂದಿರ ಮಸೀದಿ ದಂಗಲ್, ಹೀಗೆ ಸಾಲು ಸಾಲು ವಿವಾದಗಳನ್ನ ಮುಂದಿಟ್ಟುಕೊಂಡು ಚುನಾವಣೆ ಎದುರಿಸಿದ್ರು. ಆದ್ರೆ ಕರ್ನಾಟಕದ ಪ್ರಜ್ಞಾವಂತ ಮತದಾರರು ಬಿಜೆಪಿಗೆ ಬಿಸಿ ಮುಟ್ಟಿಸಿ congress ಕೈ ಹಿಡಿದಿದ್ದಾರೆ. ಹೀಗಿದ್ರು ಬುದ್ಧಿ ಕಲಿಯದ bjp ನಾಯಕರು ಬೈ ಎಲೆಕ್ಷನ್ ಚುನಾವಣಾ ಹೊಸ್ತಿಲಲ್ಲಿ ವಕ್ಫ್ ವಿವಾದವನ್ನ ಮುಂಚೂಣಿಗೆ ತಂದ್ರು. ಆ ಮೂಲಕ ಹಿಂದೂ ಮುಸ್ಲಿಮರ ಮಧ್ಯೆ ಬೆಂಕಿ ಹಚ್ಚಿ ಚುನಾವಣೆಯಲ್ಲಿ ಬೇಳೆ ಬೇಯಿಸಿಕೊಳ್ಳಲು bjp ನಾಯಕರು ಪ್ಲಾನ್ ಮಾಡಿದ್ರು ಅನ್ನೋ ಮಾತುಗಳಿವೆ.
ಆದ್ರೆ BJP ಯ ಈ ಪ್ಲಾನ್ ಅನ್ನ ಉಲ್ಟಾ ಮಾಡಿರೋ ಶಿಗ್ಗಾವಿ ಮತದಾರರು ಬೈ ಎಲೆಕ್ಷನ್ ಅಲ್ಲಿ BJP ಬುಡಕ್ಕೆ ಬಿಸಿ ಮುಟ್ಟಿಸಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಶಿಗ್ಗಾವಿ ಕ್ಷೇತ್ರದಲ್ಲಿ ಬಹುಸಂಖ್ಯಾತರಾದ ಮುಸ್ಲಿಮರು, ಕುರುಬರು ಮತ್ತು ದಲಿತರು ಒಂದಾಗಿ BJP ಯ ದ್ವೇಷದ ರಾಜಕಾರಣದ ವಿರುದ್ಧ ಮತ ಚಲಾಯಿಸಿದ್ದಾರೆ. ಚುನಾವಣೆ ಹತ್ತಿರವಾದಂತೆಲ್ಲ BJP ಯವರು ವಕ್ಫ್ ವಿಚಾರವನ್ನ ಎಳೆದು ತಂದ್ರು, ಜನರಲ್ಲಿ ಗೊಂದಲ ಉಂಟು ಮಾಡಿದ್ರು, ಒಟ್ಟಾಗಿ ಬದುಕುತ್ತಿದ್ದವರ ನಡುವೆ ಭಿನ್ನಾಭಿಪ್ರಾಯವನ್ನ ಮೂಡಿಸಿದ್ರು, ಜೊತೆಗೆ ರಾಡಿಯನ್ನು ಎಬ್ಬಿಸಿದ್ರು. ಅದಕ್ಕೆ ಕೆಲ ಗೋಧಿ ಮೀಡಿಯಾಗಳು ಪೆಟ್ರೋಲ್ ಸುರಿಯುತ್ತಲೇ ಇದ್ವು. ಪರಿಸ್ಥಿತಿ ಹೀಗಿರುವಾಗಲೇ ಈ ಹಿಂದೆ bommai ಸಿಎಂ ಆಗಿದ್ದಾಗ ಮುಸ್ಲಿಂ ಮುಖಂಡರ ಸಭೆಯಲ್ಲಿ bommai ಮಾಡಿರೋ ಭಾಷಣದ ವಿಡಿಯೋ ಒಂದು ಫುಲ್ ವೈರಲ್ ಆಗಿತ್ತು. ಅಲ್ಲಿಗೆ BJP ಮತ್ತು bommai ಬಂಡವಾಳ ಶಿಗ್ಗಾವಿ ಜನರಿಗೆ ಚೆನ್ನಾಗಿ ಅರ್ಥವಾಗಿತ್ತು. ಶಿಗ್ಗಾವಿ ಕ್ಷೇತ್ರ ಯಾವತ್ತೂ ಧರ್ಮ ದ್ವೇಷಗಳ ಕದನ ಕಣವಾಗಿರ್ಲಿಲ್ಲ. ಬಸವರಾಜ್ bommai ಮುಖ್ಯಮಂತ್ರಿಯಾಗಿ ಮುಸ್ಲಿಮರ ವಿರುದ್ಧ ತೀರಾ ಕೆಟ್ಟದಾಗಿ ವರ್ತಿಸಿದ್ರು, ಅದನ್ನ ಪಕ್ಷಕ್ಕಾಗಿ ಮಾಡಿದ್ರು ಅಂತ ಅಂದ್ಕೊಂಡಿದ್ರು ಇಲ್ಲಿನ ಜನ. ಕ್ಷೇತ್ರದಲ್ಲಿ ಹಿಂದೂ ಮುಸ್ಲಿಮರು ಅಣ್ಣ ತಮ್ಮಂದಿರಂತೆ ಬದುಕುತ್ತಿದ್ರು. bommai ಅವರನ್ನ ಭಯ ಎನ್ನುತ್ತಿದ್ರು. bommai ಅವರು ಕೂಡ ಅವರನ್ನ ಹೊರಗಿನವರು ಅಂತ ಭಾವಿಸದೆ ಆತ್ಮೀಯವಾಗಿ ಸ್ಪಂದಿಸುತ್ತಿದ್ರು. ಆದ್ರೆ BJP ಪಕ್ಷದೊಳಗಿನ ಬಂಡಾಯ, ಗುಂಪುಗಾರಿಕೆ ಮತ್ತು ಅಪ್ಪ ಮಗನ ರಾಜಕಾರಣ ಭರತ್ bommai ಸೋಲಿಗೆ ಕಾರಣವಾಯಿತು. ಜೊತೆಗೆ ವಕ್ಫ್ ಗಲಾಟೆ ಶಿಗ್ಗಾವಿಯಲ್ಲಿ BJP ಸೋಲಿಗೆ ಕಾರಣವಾಯಿತು ಅಂದ್ರೆ ತಪ್ಪಾಗ್ಲಾರ್ದು. ಹಾಗೆ ನೋಡಿದ್ರೆ ಈ ಸಲದ ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ಅಲ್ಲಿ BJP ಮತ್ತು ಜೆಡಿಎಸ್ ತಲಾ ಒಂದೊಂದು ಕ್ಷೇತ್ರವನ್ನ ಕಳೆದುಕೊಂಡಿವೆ. Congress ಗೆ ಎರಡು ಕ್ಷೇತ್ರಗಳು ಸೇರ್ಪಡೆಯಾಗಿವೆ. ಹಾಗಾದ್ರೆ BJP ಭದ್ರಕೋಟೆಯಾಗಿದ್ದ ಶಿಗ್ಗಾವಿಯನ್ನ BJP ನಾಯಕರು ಕಳೆದುಕೊಂಡಿರೋದರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.